ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? ನನ್ನ ಚಾನಲ್ಗೆ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿದೆ ಹಾಗೆ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೆಚ್ಚಿನ ಜನರು ಹೇಳ್ತಿರ್ತಾರೆ shavigeuppittu ಮಾಡಿದರೆ ಶಾವಿಗೆ ತುಂಬಾ ಮುದ್ದೆ ಮುದ್ದೆ ಆಗುತ್ತೆ ಅಂತಹ, ಅದು ಅಕ್ಕಿ ಶಾವಿಗೆ ಅಂತೂ ಮುದ್ದೆ ಮುದ್ದೆ ಆಗುತ್ತೆ, ಉಪ್ಪಿಟ್ಟು ಮಾಡಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ ತುಂಬಾ ಜನ. ಹೇಗೆ ಮುದ್ದೆ ಆಗುತ್ತೆ? ಅದು ಖಂಡಿತವಾಗಿಯೂ ಮುದ್ದೆ ಆಗಲ್ಲ. ಒಳ್ಳೆ ರೀತಿಯಲ್ಲಿ ಒಳ್ಳೆ ಮೆಥಡಲ್ಲಿ ಅದನ್ನು ಮಾಡಿದರೆ ಖಂಡಿತ ಶಾವಿಗೆ ಮುದ್ದೆ ಮುದ್ದೆ ಆಗಲ್ಲ. ನಾನಿವತ್ತು ನಿಮಗೆ ಅಕ್ಕಿ ಶಾವಿಗೆಯಿಂದ ತರಕಾರಿ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿ ಶಾವಿಗೆನ ತಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಅರ್ಧ ಪಾತ್ರದಷ್ಟು ನೀರನ್ನು ಹಾಕ್ಕೊಂಡು ನೀರು ಚೆನ್ನಾಗಿ ಬಿಸಿ ಆಗಬೇಕು. ಸ್ವಲ್ಪ ಕುದಿ ಬಂದರೂ ತೊಂದರೆ ಇಲ್ಲ. ಬಿಸಿ ಆದ ನಂತರ ಶಾವಿಗೆನ, ಅಕ್ಕಿ ಶಾವಿಗೆನ ಅದಕ್ಕೆ ಹಾಕ್ತಾ ಇದ್ದೀನಿ. ತುಂಬಾ ಜನ ಹೇಳ್ತಾ ಇದ್ದರು, ನಾನಂತೂ ತುಂಬಾ ಜನರು ಕೇಳಿದ್ದೆ, ಅಕ್ಕಿ ಶಾವಿಗೆ ಮುದ್ದೆ ಆಗಲ್ವಾ, ಅದು ಮಾಡೋದು ಹೇಗೆ ಅಂತ. ಖಂಡಿತವಾಗಿಯೂ ಮುದ್ದೆ ಆಗಲ್ಲ. ನೀವು ಮನೆಯಲ್ಲೇ ಕೂಡ ಶಾವಿಗೆ ಮಾಡಿದರೂ ಕೂಡ ಅದರಿಂದ ಸಹ ಶಾವಿಗೆ ಉಪ್ಪಿಟ್ಟನ್ನು ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ಗೋಧಿ ಶಾವಿಗೆಗಿಂತ ಅಕ್ಕಿ ಶಾವಿಗೆ ಅಂತೂ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ನಾವು ಒಂದು ಪಾತ್ರೆಗೆ ನೀರನ್ನು ಹಾಕಿ ನೀರು ಬಿಸಿ ಆದ ನಂತರ ಶಾವಿಗೆನ ಹಾಕ್ಕೊಂಡಿದ್ವಲ್ಲ, ಒಂದು ಅರ್ಧ ಕೆ ಜಿಯಷ್ಟು ಶಾವಿಗೆನ ತಗೊಂಡಿದ್ದೀನಿ, ಅಕ್ಕಿ ಶಾವಿಗೆನ. ಇದನ್ನು ಈ ರೀತಿ ಹಾಕಿದ ಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕುದಿ ಬರಬೇಕು, ಸ್ವಲ್ಪ ನೀರೆಲ್ಲ ಗುಳ್ಳೆ ಗುಳ್ಳೆ ಬಂದು ಒಂದು ಕುದಿ ಬಂದುಬಿಟ್ರೆ ಇದು ಬೇಯುತ್ತೆ. ಒಂದು ಸತ್ ಒಂದು ಅಥವಾ ಎರಡು ಸರ್ತಿ ನೋಡಬೇಕಾಗತ್ತೆ. ಸ್ವಲ್ಪ ಅದನ್ನು ತುಂಬಾ ಕರಗಿ ಹೋಗುವಷ್ಟು ಬೇಯಬಾರ್ದು, ಸ್ವಲ್ಪ ಹದವಾಗಿ ಬೇಯಬೇಕು. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಚಾನಲ್ ನನ್ನ ಚಾನಲಿಗೆ ಕನೆಕ್ಟ್ ಆಗದೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಿ, ಆದಷ್ಟು ಬೇಗ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲ್ ಅನ್ನೋ ನೋಟಿಫಿಕೇಷನಿಗೆ ಕ್ಲಿಕ್ ಮಾಡಿದರೆ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಖಂಡಿತವಾಗಿಯೂ ನನ್ನ ಚಾನಲಿಗೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕುದಿ ಬರಬೇಕು. ಕುದಿ ಬಂದ ತಕ್ಷಣ ಇದು ಬೆಂದಿದೆ ಅಂತ ಈ ರೀತಿ ಶಾವಿಗೆನ ಒತ್ತಿದರೆ ಎರಡು ಪೀಸ್ ಹಾಕಬೇಕು, ಅದು ಆ ರೀತಿ ಆದರೆ ಬೆಂದಿದೆ ಅಂತ. ಇದನ್ನು ಈಗ ಕೂಲ್ ಮಾಡ್ಕೊಳ್ಳೋಣ, ಅಂದರೆ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡೋಣ. ಸಾಮಾನ್ಯವಾಗಿ ಎಣ್ಣೆ ಇಳಿಯುವಂಥ ಈ ಥರ ಜರಡಿ ಪಾತ್ರೆ ಹೆಚ್ಚಿನವ್ರ ಮನೇಲಿ ಇದ್ದೇ ಇರುತ್ತೆ, ಸೊಪ್ಪನ್ನೆಲ್ಲ ತೊಳೆದು ಹಾಕಲಿಕ್ಕೆ. ಅದರೊಳಗೆ ಈಗ ಸೋಸ್ಕೊಳ್ಳೋಣ. ಅದರ ನೀರೆಲ್ಲ ಕೆಳಗಿಳಿದು ಶಾವಿಗೆ ಮಾತ್ರ ಮೇಲ್ಗಡೆ ಉಳಿಲಿ. ಈ ರೀತಿ ಇದನ್ನು ಸೋಸ್ಕೊಂಡ್ರೆ ಆಯಿತು. ಒಂದು ಸ್ವಲ್ಪನೂ ಕೂಡ ಇದು ಮುದ್ದೆ ಆಗಲ್ಲ. ನೋಡಿ, ಮುದ್ದೆ ಎಲ್ಲಾಗಿದೆ, ಹಾಗೆ ಉದುರು ಉದುರಾಗಿ ಬಿಟ್ಕೊಂಡಿದೆ. ಈ ರೀತಿ ಪಾತ್ರೆಗೆ ಹಾಕಿ ಸೋಸಿದ್ರಾಯ್ತು. ಇದು ಫುಲ್ ತಣ್ಣಗಾಗೋ ತನಕ ಬಿಟ್ಬಿಡೋಣ ಇದನ್ನು. ಅಷ್ಟರೊಳಗೆ ನಾವು ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ತರಕಾರಿನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನಾನು, ಬೀನ್ಸು, ಕ್ಯಾರೆಟು, ಹಾಗೆ ಕ್ಯಾಪ್ಸಿಕಮನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಹೆಚ್ಚಿ. ಈ ರೀತಿ ನೀರನ್ನು ಇಳಿಸ್ಲಿಕ್ಕೆ ಕೆಳಗಡೆ ಒಂದು ಪಾತ್ರೆನ ಇಟ್ಟರಾಯಿತು, ನೀರು ಆರಾಮಾಗಿ ಇಳ್ಕೊಂಡು ಹೋಗುತ್ತೆ. ಒಂದು ಸ್ವಲ್ಪ ಇದು ತಣ್ಣಗಾಗಲಿ. ತಣ್ಣಗಾಗೋದ್ರೊಳಗೆ ನಾವೀಗ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನ್ ಅಥವಾ ಬಾಣಲೆನ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡ್ರಾಯ್ತು. ತುಂಬಾ ಸುಲಭವಾಗಿ ಮಾಡ್ಬೋದು. ಬರೀ ಶಾವಿಗೆಯಿಂದ ನೀವು ಉಪ್ಪಿಟ್ಟು ಮಾಡಿಕೊಟ್ರೆ ಮಕ್ಕಳಿಗಂತೂ ಸೇರಲ್ಲ, ದೊಡ್ಡವರಿಗೂ ಸೇರಲ್ಲ. ಇದೇನಿದು ಶಾವಿಗೆನಾ ಅಂತ ರಾಗ ಎಳಿತಾರೆ. ಅದಕ್ಕೋಸ್ಕರ ನೀವು ತರಾವರಿ ತರಕಾರಿಗಳನ್ನು ಮಿಕ್ಸ್ ಮಾಡಿ ಇದಕ್ಕೆ ಹಾಕಿದರೆ ಎಲ್ಲರಿಗೂ ಕೂಡ ಸೇರುತ್ತೆ, ಬೇಗನೆ ಸೇರುತ್ತೆ ಹೊಟ್ಟೆಗೆ. ನಾನು ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು, ಒಂದು ಎರಡು ಹಸಿಮೆಣಸಿನ್ಕಾಯಿ, ಹಾಗೆ ಈರುಳ್ಳಿ, ಟೊಮೆಟೊ, ಶುಂಠಿ ಇದನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ದೊಡ್ಡ ಟೊಮೆಟೊ ತೊಗೊಂಡಿದ್ದೀನಿ, ಒಂದು ದೊಡ್ಡ ಈರುಳ್ಳಿ, ಒಂದು ಎರಡು ಹಸಿಮೆಣಸಿನಕಾಯಿ, ಹಾಗೆ ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಬೀನ್ಸು, ಸ್ವಲ್ಪ ಕ್ಯಾಪ್ಸಿಕಮ್ಮು, ಸ್ವಲ್ಪ ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬಟಾಣಿ, ಹಸಿರು ಬಟಾಣಿ ಕೂಡ ಹಾಕ್ಬೋದು. ಆದರೆ ಹಸಿ ಬಟ್ ಹಸಿರು ಬಟಾಣಿ ಬೇಯೋಕ್ಕೆ ಸ್ವಲ್ಪ ಟೈಮ್ ತಾಗುತ್ತೆ, ಅದಕ್ಕೋಸ್ಕರ ನಾನು ತಗೊಂಡಿಲ್ಲ. ಎಣ್ಣೆ ಹಾಕಿದ ನಂತರ ಎಣ್ಣೆ ಬಿಸಿ ಆದ ಕೂಡಲೇ ಸಾಸಿವೆ, ಹಾಗೆ ಕಡಲೆಬೇಳೆ, ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನಾವು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಸಾಸಿವೆ ಮತ್ತು ಕಡಲೆಬೇಳೆ ಹಾಕಿದ ನಂತರ ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ಹೆಚ್ಚಿರುವಂಥ ಈರುಳ್ಳಿನ ಹಾಕ್ಕೊಳ್ಳೋಣ. ಒಂದು ದೊಡ್ಡ ಈರುಳ್ಳಿನ ಸಣ್ಣಗೆ ಹೆಚ್ಚಿದ್ದೀನಿ, ಹೆಚ್ಚಿ ಹಾಕಿದ್ದೀನಿ. ಹಾಗೆ ಈ ಹಿಂದೆ ಹಾಕಿರುವಂತಹ ನಾನು ಹಾಕಿರುವಂಥ ವಿಡಿಯೋಗಳಿಗೆ ತುಂಬಾ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ತುಂಬ ಜನನು ಕಮೆಂಟ್ ಹಾಕಿದ್ದೀರಿ. Thank you so much. Video ನೋಡಿ ಸಪೋರ್ಟ್ ಮಾಡ್ತಾ ಇದ್ದಿದ್ದಕ್ಕೆ. ಹೀಗೆ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ. ಈರುಳ್ಳಿ ಹಾಕಿದ ನಂತರ ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಕೆಂಪು ಬಣ್ಣ ಬರದೇ ಇದ್ದರೂ ಪರವಾಗಿಲ್ಲ, ಫ್ರೈ ಮಾಡ್ಕೊಳ್ಳೋಣ ಹಾಗೆಯೇ. ಆಮೇಲೆ ಇದಕ್ಕೆ ಹೆಚ್ಚಿರುವಂತಹ ಶುಂಠಿನ ಹಾಕ್ತಿದ್ದೀನಿ. ನಂತರ ಬೀನ್ಸು, ಕ್ಯಾರೆಟು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಹೊತ್ತು. ಸಂಜೆ ತಿಂಡಿ ಅಂತಲೂ ಕೂಡ ಇದನ್ನು ಮಾಡ್ಕೊಳ್ಬೋದು, ಬೆಳಗ್ಗೆ ತಿಂಡಿಗೂ ಕೂಡ ಹಾಕ್ಕೊಳ್ಬೋದು, ಹಾಗೆ ಲಂಚ್ ಬಾಕ್ಸಿಗೂ ಕೂಡ ಇದನ್ನು ಹಾಕ್ಕೊಂಡು ಹೋಗ್ಬೋದು. ಕ್ಯಾರೆಟ್ ಎಲ್ಲ ಇರೋದ್ರಿಂದ, ಅಂದರೆ ತ ಕ್ಯಾರೆಟು ಬೀನ್ಸ್ಗಳ ತರಕಾರಿ ಇರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಏನೂ ಕೆಟ್ಟ ಪರಿಣಾಮ ಬೀರಲ್ಲ ಇದು. ಮಕ್ಕಳಿಗೂ ಸಹ ಬಾಕ್ಸಿಗೆ ನೀವು ಹಾಕಿ ಕೊಟ್ಟು ಕಳಿಸ್ಬೋದು ಸ್ಕೂಲಿಗೆ ಇದನ್ನು. ತರಕಾರಿ ಎಲ್ಲ ಮಕ್ಕಳು ತಿನ್ನೋಕ್ಕೆ ಇಷ್ಟಪಡದೇ ಇರುವಂತಹ ಮಕ್ಕಳಿದ್ರೆ ಈ ರೀತಿ ತರಕಾರಿಗಳನ್ನು ಹಾಕಿ ಶಾವಿಗೆ ಉಪ್ಪಿಟ್ಟನ್ನು ಮಾಡಿಕೊಡಿ, ಮಕ್ಕಳಿಗೂ ಕೂಡ ಸ್ವಲ್ಪ ಇಷ್ಟ ಆಗುತ್ತೆ. ಹೀಗೆ ಈ ರೀತಿ ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಜೊತೆಗೆ ಕ್ಯಾರೆಟು ಮತ್ತು ಬೀನ್ಸು, ಶುಂಠಿ ಹಾಕಿದ್ದು ಚೆನ್ನಾಗಿ ಫ್ರೈ ಆಗಲಿ.
ನಂತರ ಇದನ್ನು ಮುಚ್ಚಿಟ್ಟು ಒಂದು ಎರಡರಿಂದ ಮೂರು ನಿಮಿಷದ ನಂತರ ಪುನಃ ತೆಗೆದು ಮತ್ತೆ ಒಂದು ಸರ್ತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದು ಎಣ್ಣೆಲ್ಲೇ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಇದು ಈಗ ಕ್ಯಾರೆಟು ಮತ್ತು ಬೀನ್ಸು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ನೀರಲ್ಲಿ ಸ್ವಲ್ಪ ಬೇಯಲಿ ಅಂತ ಹೇಳಿ ಒಂದು ಕಪ್ನಷ್ಟು ನೀರನ್ನು ಇದಕ್ಕೆ ಸೇರಿಸ್ತಿದ್ದೀನಿ. ಸಣ್ಣ ಕಪ್ನಲ್ಲಿ ಒಂದು ಕಪ್ನಷ್ಟು, ಬೇಕಿದ್ದರೆ ನಂತರ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಬೇಯೋದಾದರೆ ಪರವಾಗಿಲ್ಲ, ಬೇಯದೇ ಇದ್ದರೆ ನಂತರ ಬೇಕಾದರೆ ಮತ್ತೆ ಸ್ವಲ್ಪ ನೀರನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಮತ್ತು ಇದನ್ನು ಒಂದು ಮುಚ್ಚುಳನ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ನೀರು ಪೂರ್ತಿ ಆರು ಹೋಗಿದೆ, ನೀರಿಲ್ಲ. ಬೇಕಿದ್ದರೆ ಮತ್ತೆ ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಸ್ವಲ್ಪ ತರಕಾರಿಗಳೆಲ್ಲ ಹಸಿ ಹಸಿ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಕ್ಲೀನಾಗಿ ಬೇಯಿಸ್ಕೊಳ್ಬೇಕಾದ್ರೆ ಇನ್ನೂ ಸ್ವಲ್ಪ ನೀರನ್ನು ಇದಕ್ಕೆ ಹಾಕ್ಕೊಂಡು ಬೇಯಿಸ್ಕೊಳ್ಬೋದು. ನಾನು ಮತ್ತೆ ಅದೇ ಲೋಟದಲ್ಲಿ ಒಂದು ಮುಕ್ಕಾಲು ಕಪ್ನಷ್ಟು ನೀರನ್ನು ಇದಕ್ಕೆ ಸೇರಿಸಿದ್ದೀನಿ. ಹಾಗೆ ಇದಕ್ಕೆ ಈಗ ಕ್ಯಾಪ್ಸಿಕಮ್ ಮತ್ತು ಟೊಮೆಟೊನ ಹಾಕ್ಕೊಳ್ಳೋಣ. ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಮತ್ತು ಟೊಮೆಟೊನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಿದ್ದರೆ ನೀವು ಕೋಸು ಅಂದರೆ ಎಲೆ ಕೋಸು ಇರುತ್ತಲ್ವ, ಕ್ಯಾಬೇಜು, ಅದನ್ನು ಬೇಕಾದರೆ ಉದ್ದುದ್ದಕ್ಕೆ ಹೆಚ್ಚಿ ಇದಕ್ಕೆ ಹಾಕ್ಕೊಳ್ಬೋದು. ಹಾಗೆ ಈರುಳ್ಳಿ ದಂಟು, ಈರುಳ್ಳಿ ಹೂವು ಅಂತ ಕರೀತಾರಲ್ವ, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಅದ್ಯಾವುದೂ ಇಲ್ಲದೇ ಇದ್ದರೆ ಇರುವಂಥ ತರಕಾರಿನೇ ಹಾಕಿದರೆ ಸಾಕು. ನಂತರ ನಾನು ಒಂದು ಸ್ಪೂನಷ್ಟು ಗರಂ ಮಸಾಲೆ ಪೌಡರ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲೆ ಪೌಡ್ರು ಯಾಕೆ ಸೇರಿಸೋದು ಅಂತ ಹೇಳಿದರೆ ಶಾವಿಗೆ ಸ್ವಲ್ಪ ಘಮ ಬರಲಿ, ಹಾಗೆ ಮಸಾಲೆಯ ಫ್ಲೇವರ್ ಸ್ವಲ್ಪ ಬರಲಿ, ಹಾಗೆ ತಿನ್ನಲಿಕ್ಕೆ ಮಕ್ಕಳಿಗಂತೂ ಇಷ್ಟ ಆಗಲ್ಲ. ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ನೂಡಲ್ಸಿಗಲ್ವ ಸ್ವಲ್ಪ ಗರಂ ಮಸಾಲೆ ಬಿದ್ದರೆ ಸ್ವಲ್ಪ ರುಚಿ ರುಚಿಯಾಗಿರುತ್ತಲ್ಲ, ಹಾಗಾಗಿ ಮಕ್ಕಳಿಗೂ ಇದು ನೂಡಲ್ಸ್ ಅಂತ ಕೊಡ್ಬೋದು. ಅವರಿಗೆ ಆ ಘಮದಲ್ಲೇ ಗೊತ್ತಾಗುತ್ತೆ ಇದು ನೂಡಲ್ಸ ಶಾವಿಗೆ ಅಂತ ಖಂಡಿತ ಗೊತ್ತಾಗುತ್ತೆ ಮಕ್ಕಳಿಗೆ. ಆದರೆ ಸ್ವಲ್ಪ ಈ ಗರಂ ಮಸಾಲೆ ಫ್ಲೇವರ್ ಇದ್ದರೆ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ. ಹಾಗೆ ನೀವು ಪ್ಲೈನಾಗಿ ಮಾಡಿಕೊಟ್ರೆ ಯಾವ ಮಕ್ಕಳು ಸಹ ಇದನ್ನು ಮುಟ್ಟಿ ಕೂಡ ನೋಡಲ್ಲ. ಇದನ್ನು ಹಾಕಿದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಪೀಸ್ ಮಾಡಿ ಇದಕ್ಕೆ ಹಾಕ್ಕೊಂಡಾಯ್ತು ಹಾಕ್ಕೊಂಡ್ರೆ ಫ್ಲೇವರ್ ಕೂಡ ಕೊತ್ತಂಬರಿ ಸೊಪ್ಪಿದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಆಲ್ಮೋಸ್ಟು ತರಕಾರಿ ಎಲ್ಲ ಬೆಂದಿದೆ. ಈಗ ಕ್ಯಾಪ್ಸಿಕಮ್ ಮತ್ತು ಟೊಮೆಟೊ ಸ್ವಲ್ಪ ಬೇಯಲಿಕ್ಕಿದೆ ಅಷ್ಟೇ, ಅದು ಕೂಡ ಬೇಯ್ತಾ ಬಂತೀಗ. ಈಗ ನಾವು ಇದಕ್ಕೆ ನೀರು ಬಸಿಲಿಕ್ಕೆ ಇಟ್ಟಿರುವಂಥ ಶಾವಿಗೆ ಇದೆಯಲ್ಲ ನೋಡಿ, ಎಷ್ಟೊಂದು ಉದುರು ಉದುರಾಗಿದೆ ನೋಡಿ, ಒಂದಕ್ಕೊಂದು ಅಂಟ್ಕೊಂಡಿಲ್ಲ, ಅಷ್ಟೊಂದು ಚೆನ್ನಾಗಿ ಬಿಟ್ಕೊಂಡು ಬಂದಿದೆ ಎಲ್ಲದು, ಮುದ್ದೆ ಮುದ್ದೆ ಆಗಿಲ್ಲ. ಈ ರೀತಿ ಸ್ವಲ್ಪ ತಣ್ಣಗಾಗೋ ತನಕ ಬಿಡಬೇಕು ಅದನ್ನು. ನೀವು ಬಸ್ದ ತಕ್ಷಣ ಹಾಕಿದರೆ ಅದು ಬಿಸಿಗೆ ಮೆಲ್ಟ್ ಆಗುತ್ತೆ, ಸ್ವಲ್ಪ ಕೂಲ್ ಆಗಬೇಕು. ನೋಡಿ ಈ ರೀತಿ ಉದುರು ಉದುರಾಗಿ ಬಂದಿದೆ ನೋಡಿ. ಈಗ ಈ ರೀತಿ ನಾವು ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಬೋದು, ಶಾವಿಗೆ ಉಪ್ಪಿಟ್ಟನ್ನು ಮಾಡ್ಬೋದು, ಅಂಟಂಟಾಗಲ್ಲ ಇದು. ತಿನ್ನಲಿಕ್ಕೂ ಕೂಡ ಉದುರು ಉದುರಾದರೆ ಖುಷಿ ಅನಿಸುತ್ತೆ ತಿನ್ನಲಿಕ್ಕೆ. ನೋಡಿ ಇದು ಕೂಡ ರೆಡಿಯಾಗಿದೆ, ತರಕಾರಿ ಬೆಂದು ಇದು ಕೂಡ ಮಸಾಲೆ ಎಲ್ಲ ರೆಡಿಯಾಗಿದೆ. ಈಗ ಇದಕ್ಕೆ ನಾವು ತಣ್ಣಗಾಗಿರುವಂತಹ ಶಾವಿಗೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ಒಂದು ಒಳ್ಳೆಯ ಬೆಳಗಿನ ತಿಂಡಿ ರೆಡಿಯಾಗುತ್ತೆ. ನೀವು ಶಾವಿಗೆನ ಹಾಗೆ ಉಪ್ಪಿಟ್ಟು ಮಾಡೋಕ್ಕಿಂತ ಈ ರೀತಿ ಮಾಡ್ಕೊಳ್ಳಿ. ಇದಕ್ಕೆ ಶಾವಿಗೆ ಪಲಾವ್ ಅಂತಲೂ ಕೂಡ ಕರಿಬೋದು, ಉಪ್ಪಿಟ್ಟು ತರಕಾರಿ ಉಪ್ಪಿಟ್ಟು ಅಂತಲೂ ಕೂಡ ಕರಿಬೋದು. ನೀವು ಯಾವ ಹೆಸರು ಬೇಕಾದರೂ ಇಟ್ಟು ಕರಿಬೋದು. ಇದನ್ನು ಶಾವಿಗೆನ ಹಾಕಿದ ನಂತರ ಇದನ್ನು ಈಗ ಸ್ವಲ್ಪ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಎಲ್ಲ ಕಡೆಯೂ ಮಸಾಲೆ ಮತ್ತು ಉಪ್ಪು ಇದಕ್ಕೆ ಚೆನ್ನಾಗಿ ಬೆರೀಲಿ ಶಾವಿಗೆಗೆ. ನೋಡಿ ಈ ರೆಸಿಪಿನ ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ರೆಸಿಪಿನ ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಹಾಕಿ ಹೇಗೆ ಬಂದಿದೆ ಅಂತ ಒಂದು ಕಮೆಂಟ್ ಕೂಡ ಹಾಕಿ. ಹಾಗೆ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ತೀನಿ, ರೆಸಿಪಿ ವಿಡಿಯೋಗಳನ್ನು, ಗಾರ್ಡನಿಂಗ್ ವಿಡಿಯೋಗಳನ್ನು ಹಾಕ್ತೀನಿ. ಎಲ್ಲವಕ್ಕೂ ಕೂಡ ತುಂಬಾ ಒಳ್ಳೆಯ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಕೇಳ್ಕೊಳ್ತೀನಿ ನಾನು. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಬಿಸಿ ಬಿಸಿಯಾಗಿರುವಂತಹ ತರಕಾರಿ shavigeuppittu ರೆಡಿಯಾಗಿದೆ. ಈ ವಿಡಿಯೋ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅಲಂಕರಿಸಿದ್ರಾಯಿತು. ಬಿಸಿ ಬಿಸಿಯಾಗಿರುವಂತಹ ಶಾವಿಗೆ ತರಕಾರಿ uppittu ready. Thank you so much.